ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ತಾಲೂಕಿನ ಸುಕ್ಷೇತ್ರ ಅಲೆಂಬರ ಗ್ರಾಮ. ಅಲ್ಲಿ ಸದ್ಗುರು ಶ್ರೀ ಲಿಂಗೈಕ್ಯ ವೀರಭದ್ರ ವೀರನಾಥ್ ಅಂತಕ್ಕಂಥ ಹೆಸರಿನಿಂದ ಪ್ರಸಿದ್ಧಿ ಪಡೆದಿರುವ ಪವಾಡ ಪುರುಷರು ಹೌದು. ಆ ಮಂದಿರದ ಬಾಬು ಮುತ್ಯರವರು ತಮ್ಮ ಸಾವಿರಾರು ಭಕ್ತರೊಂದಿಗೆ ಇಡೀ ವರ್ಷವಿಡೀ ಅಯೋಧ್ಯ, ಕಾಶಿ, ರಾಮೇಶ್ವರ ಹೀಗೆ ಬಾರಾ ಜ್ಯೋತಿರ್ಲಿಂಗ ಸೇರಿದಂತೆ ಗುಜರಾತ್ನ ಗಿರ್ನಾರ್ನಲ್ಲಿಯೂ ಸಹ ಸಪ್ತಾಹ ಕಾರ್ಯಕ್ರಮಗಳು, ಭಜನೆ ಮತ್ತು ಮಹಾಪ್ರಸಾದ ಕಾರ್ಯಕ್ರಮ ಏರ್ಪಡಿಸುತ್ತಾರೆ. ಹಾಗೆಯೇ ಈ ವರ್ಷವೂ ಸಹ ಬೀದರ್ ಸುಕ್ಷೇತ್ರ ಪಾಪನಾಶಲಿಂಗ ದೇವಸ್ಥಾನದ ಆವರಣದಲ್ಲಿಯೂ ಧೂನಿ ಪೂಜೆ ನಡೆಸಿ ಸಪ್ತಾಹ ಕಾರ್ಯಕ್ರಮ ಪ್ರಾರಂಭಿಸಿ ಮಹಾಪ್ರಸಾದ ವಿತರಣೆ ಕಾರ್ಯಕ್ರಮ ಮಾಡಿ ಅಲ್ಲಿ ಭಜನೆ ಕಾರ್ಯಕ್ರಮವನ್ನು ನಡೆಸುತ್ತಿರುವರು. ಇಂತಹ ಒಳ್ಳೆಯ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ಸುಕ್ಷೇತ್ರ ಪಾಪನಾಶ ಕ್ಷೇತ್ರದಲ್ಲಿನ ಶ್ರೀ ಸದ್ಗುರು ವೀರನಾಥ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜ್ಯರ ದರ್ಶನವನ್ನು, ಶ್ರೀ ಪಾಪನಾಶಲಿಂಗ ದರ್ಶನವನ್ನು ಪಡೆದು ಪುನೀತರಾದರು. ಬನ್ನಿ, ಪುಂಡ್ಲಿಕ್ ಪಾಟೀಲ್ ಗುಮ್ಮ ಬಾಬು ಮುತ್ಯವರ ಅನೇಕ ಶಿಷ್ಯರು ಗಣಪತಿ ಸಕ್ರಪ್ಪನ ಹಸ್ನಾಳ್, ಪುಂಡ್ಲೀಕ್ ಶಿವರಾಜ್, ಸಂಗಮೇಶ್ ಪಾಟೀಲ್ ಅಲೆಂಬೂರ್, ಸಿದ್ದು ಲೌಟೆ ಅಲಿಯಂಬರ್ ಸೇರಿದಂತೆ ಅನೇಕರಿಂದ ವಿಷಯಗಳನ್ನು ತಿಳಿದುಕೊಳ್ಳೋಣ. ಯಾವ ರೀತಿ ಸುಕ್ಷೇತ್ರ ಪಾಪನಾಶದಲ್ಲಿ ಅಲೆಂಬರ್ ಗ್ರಾಮದ ಶ್ರೀ ವೀರನಾಥ್ ಅವರ ಸಪ್ತಾಹ ಕಾರ್ಯಕ್ರಮ ಇದು. ಬನ್ನಿ, ಅದು ಹೇಳಿ ಡೇಟ್ ಹೇಳಿ.
ಜೂನ್ ದಸ್ ತಾರೀಕು ಆಗ್ಯದ.
ಜೂನ್ ಚಾರ್ ತಾರೀಕು ಕಾಶಿದಾಗ ನಿಂತು ರೀ, ದಸ್ ತಾರೀಕು ಸಮಾಪ್ತಿ ಆಗ್ಯದ ಕಾಶಿ. ಅದ್ರ ಬಾದ್ ಇಲ್ಲಿ ಪಾಪ್ಸ ಬಂದಿದೆ.
ಎಲ್ಲಿಂದ ಇದು?
ಇದು ಕಾಶಿಯಿಂದ ಪಾಪ್ಸ ಬಂದಿದೆ.
ಯಾರ್ದು ಯಾರ್ದು ಹೆಸರು ಮೇಲೆ ಮಾಡ್ತಾ ಇದ್ರಿ?
ಹಳೆಂಬರ್ ವೀರನಾಥ್ ತಪ್ಪರ್, ವೀರನಾಥ್ ಅಂತ ಹಳೆಂಬರ್.
ಹಳೆಂಬರ್ಲಿಂದ.
ಹಾಂ,
ಇಲ್ಲಿ ಮತ್ತೆ ಮುಂದೆ ನೆಕ್ಸ್ಟ್ ಎಲ್ಲ ಯಾವಾಗೆಲ್ಲ ಆಗ್ತದ?
ಈಗ ಮುಂದೆ ನೆಕ್ಸ್ಟ್ ಈಗ ಬಾಳೂರು ಅದ ರೀ.
ಬಾಳೂರು.
ಹಾಂ, ಈ ಬಾಳೂರು ಬಾದ್ ಒಂದು ಮಮದಾಪುರ ಅದ.
ಹಾಂ ರೀ, ಮತ್ತೆ
ಅದ್ರ ಬಾದ್ ಈಗ ಮತ್ತೆ ಒಂದು ಒಂದು ತಿಂಗಳು ಸೊಳಮ ಚಾಲು ಐತಿ, ಪುರಾಣ ಚಾಲು ಐತಾವ.
ಹಾಂ, ಅವಾಗ ಎಲ್ಲಿ ರೀ?
ಹಳೆಂಬೂರು ಹಳೆಂಬೂರು ಪುರಾಣ ಚಾಲು ಇರ್ತದೆ.
ಹಾಂ ರೀ, ಹಾಂ ರೀ,
ಅದ್ರ ಬಾದ್ ಮತ್ತೆ ಹಳೆಂಬೂರು ಚಾಲು ಇರ್ತದೆ. ಹಳೆಂಬೂರ್ಲಿಂದ ಮತ್ತೆ ಹಿಂಗೆ ನೆಪಪುರ ಬಾರ ಮೇಲೆ ಎಲ್ಲ ಮ ವರ್ಷದಾಗ ನಲ್ವತ್ತೈದು ಸಪ್ತಾಹ ಅದ.
ಎಲ್ಲೆಲ್ಲಿ ಆಗ್ತದ
ಈಗ ಹನ್ನೆರಡು ಜ್ಯೋತಿರ್ಲಿಂಗ ಆಯಿತು, ನವನಾಥ್ ಆಯಿತು, ಆಯಿತು ಗಿರ್ನಾರ್ ಪರ್ವತ ಎಲ್ಲ ಆಯ್ತು ಅಂತ ತಿಳ್ಕೊ.
ಹೇಳ್ರಿ. ಹ್ಞೂ,
ಈಗ ಇದ್ರ ಬಾದ್ ಮತ್ತೆ ಈಗ ಮಹಾರಾಷ್ಟ್ರ ಐತ್ರಿ, ಈಗ ಅಯೋಧ್ಯೆ ಆಯಿತು, ಮಹಾರಾಷ್ಟ್ರ ಶೇಗಾಂವ್ ಹೋಗೋದ.
ಹಾಂ ರೀ, ಹಾಂ.
ಹಾಂ, ರಾಮೇಶ್ವರಿ ಮುಂದೆ ರಾಮೇಶ್ವರ ಅದ ಈಗ, ಮುಂದೆ ಕಾಲ ರಾಮೇಶ್ವರ ಅದ.
ಮತ್ ಮುಂದ್ ಕಾರಣದಿಂದ ರಮೇಶ್.
ಮತ್ತು ಅಲ್ಲಿಂದ ಮತ್ತಿನ್ನ ಓಂಕಾರೇಶ್ವರಿ ಭೀಮಾಶಂಕರ್ ಮಾಡಿ ಕಾಶಿ ಬರೋದು.
ಈ ಹಳೆಂಬರ ಕ್ಷೇತ್ರದಲ್ಲಿ ಹಳೆಂಬರ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಇವತ್ತೆಲ್ಲ ಐವತ್ತು ವರ್ಷ ಹಿಡಿದು ಮುರಳಿ ಮಹಾರಾಜರು ಹಿಡ್ಕೊಂಡು ಬಾಬು ಮುತ್ತೆಯವರು ನಡ್ಸ್ಕೊಂಡು ನಡೆದಿದ್ದಾರೆ. ಹಳೆಂಬರ ಈರನಾಥನ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಇವತ್ತಿನ ಪಾಪನಾಶದಲ್ಲಿ ಇವತ್ತಿನ ಏಳು ದಿವಸ ಸತತ ಸಪ್ತ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಧೋನಿ ಪೂಜೆ, ಪಾದ ಪೂಜೆ, ಇವತ್ತ ಅನ್ನದಾಸೋಹ ಸತತವಾಗಿ ಏಳು ದಿವಸ ಅನ್ನದಾಸೋಹ ಭಜನ ಕಾರ್ಯಕ್ರಮ ಮತ್ತು ಈ ಮುಂದಿದು ಮುಗಿಸ್ಕೊಂಡು ಮತ್ತು ನಾಳೆ ಮತ್ತು ಬಾಳೂರ್ ಕಾರ್ಯಕ್ರಮ ಏಳು ದಿವಸ ಸಪ್ತಾಹ ಇದೆ. ಅಖಂಡ ಅಖಂಡ ನಾಮ ಸ್ಮರಣೆ ಅಂತಂದ್ರೆ ಹಳೆಂಬೂರು ಈರನಾಥ್ ಅಂತ ನಾವು ಕೈ ಎತ್ತಿ ಹೇಳ್ಬೋದು. ಎಲ್ಲಿ ಬಿ ಸದ್ಗುರು ಮಹಾರಾಜ್ ಕಿ ಜೈ, ವೀರನಾಥ್ ಮಹಾರಾಜ್ ಕಿ, ಬಾಬು ಮುತ್ತೆ ಮಹಾರಾಜ್ ಕಿ, ಪಾಪನಾಶ್ ಕೋಟಿ ಪಾಪನಾಶ್ ಲಿಂಗ ಮಹಾರಾಜ್ ಕಿ, ಅವಧೂತ ಚಿಂತನೆ ಶ್ರೀ ಗುರುದೇವ ಬೋಲಾ ಪುಂಡಲೀಕ ಶ್ರೀ ಜ್ಞಾನದೇವ್ ತುಕಾರಾಮ್ ಪಂಡರೀನಾಥ ಮಹಾರಾಜ್ ಕಿ ಜೈ.
ಕೊಡ್ರಿ. ಪಂಡರಿನಾಥ್
ಪುಂಡ್ಲಿಕರಾವ್ ಪಾಟೀಲ್ ಗುಮ್ಮ. ನಾನು ಇವತ್ತಿಲ್ಲ ಐವತ್ತು ವರ್ಷ ಹಿಡಿದು ಹಳೆಂಬರ ಕಾರ್ಯಕ್ರಮದಲ್ಲಿ ನಾ ಹಳೆಂಬರದ ಆ ಬಾಯಿ ಸಣ್ಣಂದಿರ್ಲಕ್ಕೆ ಹಿಡಿದು ನಾವು ಬಚ್ಪನ್ ಹಿಡಿದು ನಾವು ಹಳೆಂಬರಕ್ಕೆ ಹೋಗಿ ನಾವು ಆಯ್ತಾ. ಅಲ್ಲಿ ಏನಾಯ್ತು ಅಂತಂದ್ರೆ ಒಂದು ಹಿರುಗಳು ಹಿರುಗಳು ಹೇಳಿಂದ ನಾ ಹೇಳತ್ತೀನಿ. ಆ ಕೌಟದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಕೌಟ ದಾಟಿ ಹಳ್ಳಿದಾಗ ಒಂದು ಕಾರ್ಯಕ್ರಮ ಇತ್ತಂತ, ಅದ್ರ ಬಾದು ಬಲ್ಲೂರ್ದಾಗ ಒಂದು ಕಾರ್ಯಕ್ರಮ ಇತ್ತಂತ. ಮೂರು ಜಾಗದಾಗ ಅವರು ಏನೋ ನದಿ ಇತ್ತಂತ. ಪಲ್ಲೆ ಕೌಟಕ ಬ್ರಿಡ್ಜ್ ಇದ್ದಿಲ್ಲ. ಆ ಬ್ರಿಡ್ಜ್ ಇದ್ದಾಗ ಕಂಬಳಿ ಹಾಸಿ ಹಿಂದೆ ಮೂಗರಿದ್ರಂತ. ನಮ್ಮ ಸರಿ ಬರ್ತೀರೇನ್ರಪ್ಪ ಅಂತ ಕೇಳಿದ್ರೆ, ಎಲ್ರಿ ನಾವು ಬರಂಗಿಲ್ರಿ, ಇಂಥ ನದಿ ತುಂಬಿಂತ ತಾಯಿ ಹೊಟ್ಟಿ ತುಂಬ ನಡೆದ ನಾವು ಬರಲ್ಲ ಅಂತಂದ್ರೆ ಅವ್ರು ಗೊಂಗಡಿ ಹಾಸಿ ಗೊಂಗಡಿ ಮೇಲೆ ಕುಂತು ಗಂಗಮ್ಮ ತಾಯಿ ನಂಗೆ ಆಚೆಗೆ ಒಯ್ದು ಬಿಡು ಅಂತಂದಾಗ ಗೊಂಗಡಿ ಮೇಲೆ ಕುಂತು ಆಚೆಗೆ ದಾಟ್ಯಾರಂತ. ದಾಟಿದ ಮೇಲೆ ಬಲ್ಲೂರ್ದಾಗ ಕೌಟದಾಗ ಹಳ್ಳಿದಾಗ ಮೂರು ಜಾಗದಾಗ ಬೆಳಗನ ಕಾರ್ಯಕ್ರಮದಾಗ ಕುಂತಾರಂತ. ಅದು ಒಂದೇ ನನ್ಗೆ ಗೊತ್ತು. ವೀರನಾಥ್ ಮಹಾರಾಜ್, ವೀರನಾಥ್ ಮಹಾರಾಜ್.
ಬರ್ರಿ.
ಶ್ರೀಪಾದ ವಲ್ಲಭ ದಿಗಂಬರ ಅನ್ರಿ. ಓಂ ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ. ಓಂ ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ.
ಧರ್ಮಪುರಿ ಸರ್ ನಮಸ್ಕಾರ. ಧರ್ಮಪುರಿ ಸರ್.
ನಮಸ್ಕಾರ.
ಏ ಅಶೋಕಣ್ಣ,
ಹಾಂ,
ಇಂದು ಸಪ್ತಾಹ ಕಾರ್ಯಕ್ರಮವನ್ನು ಪಾಪನಾಶ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿದೆ. ಸತತ ಏಳು ದಿವಸದ ಕಾರ್ಯಕ್ರಮ ನಂತರ ಇಂದು ಧೂನಿ ಪೂಜೆ, ನಂತರ ಮಹಾಪ್ರಸಾದನ ಪ್ರಸಾದ ಮಾಡಿ ಈ ನಾಳೆ ಮತ್ತು ಸಮಾರೋಪ ಸಮಾರಂಭ ಮಾಡಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತಾರೆ.
ತಮ್ಮ ಹೆಸರು?
ಸಂಗಮೇಶ್ ಪಾಟೀಲ್, ನಿರ್ದೇಶಕರು, N S S K Bidar.
ಈ ವರ್ಷವೂ ಕೂಡ ಪಾಪನಾಶ್ ದೇವಸ್ಥಾನದಲ್ಲಿ ಅಲಿಯಂಬರ್ ಮುತ್ತೇವರ ಸಪ್ತಾಹ ವೀರನಾಥ ಮಂದಿರ ವತಿಯಿಂದ ಸಪ್ತಾಹ ನಡೀತದೆ. ಪ್ರತಿ ವರ್ಷ ಹದಿನಾರು ವರ್ಷ ಐತಿ ಇಲ್ಲಿ ಕಂಟಿನ್ಯೂ ನಡೀತದೆ. ಇವತ್ತು ಧ್ವನಿ ಪೂಜೆ ಅದ. ಇವತ್ತು ಧ್ವನಿ ಪೂಜೆ ಮುಗಿಸ್ಕೊಂಡು ಎಲ್ಲ ಜನರು ಪ್ರಸಾದ ತಗೊಂಡು ಹುಗ್ಗಿ ಹುಗ್ಗಿ ಅನ್ನ ಅಂಬೋರು ಇಲ್ಲಿಂದ ವಿಶೇಷ ಇರ್ತದೆ.
ಅನ್ನ
ಮತ್ತು ಎಲ್ಲ ಭಕ್ತಾದಿಗಳು ಇದ್ರ ಆನಂದ ತಗೊಂಡು ಮತ್ತು ಸಂಗೀತ ದರ್ಬಾರ್ ಕಾರ್ಯಕ್ರಮ ಭೀ ನೋಡಿಕೊಂಡು ಭಾಳ ಅಚ್ಚುಕಟ್ಟಾಗಿ ಬಂದ. ಮತ್ತೀಗ ಹಿರಿಯರು ಬಂದಾರ, ಪುಂಡ್ಲಿಕರಾವ್ ಪಾಟೀಲ್ ಗುಮ್ಮವರು, ಕಲ್ಯಾಣರಾವ್ ಪಾಟೀಲ್ ಗುಮ್ಮವ್ರು ಬಂದಾರ. ಈಗ ಅವ್ರ ನೇತೃತ್ವದಾಗ ಭಜನ್ ಸಂಗೀತ ಕಾರ್ಯಕ್ರಮ ಅದ. ಇದ್ರದ್ದು ಭೀ ಆನಂದ ತಗೋಬೇಕು.
ತಮ್ಮ ಹೆಸರು?
ನನ್ನ ಹೆಸರು ಸಿದ್ದು ಲೌಟ್.
ಋಣವ ತೀರಿಸಲು ಹೋರಾಡುತ್ತಿರುವವರು ನಮ್ಮ ದೇಶದ ಸೈನಿಕರು. ತಮ್ಮ ಜೀವ ತಮ್ಮದಲ್ಲೆಂದು ತಿಳಿದು ತಮ್ಮ ದೇಹದ ಹಂಗನು ಅಳೆದು ಆ ತಮ್ಮ ಜೀವ ತಮ್ಮದಲ್ಲೆಂದು ತಿಳಿದು ತಮ್ಮ ದೇಹದ ಹಂಗನು ಅಳಿದು ಭಾರತ ಮಾತೆಗೆ ಜೀವಾರ್ಪಣೆ ಮಾಡುವರು. ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡುತ್ತ ದೇಶದ ಗಡಿಯನ್ನು ನಿತ್ಯ ಕಾಯುತ್ತ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದ ಯೋಧರು. ತಮ್ಮ ಜೀವವನ್ನು ಅರ್ಪಣೆ ಮಾಡಿದ ಸೈನಿಕರು. ಭಾರತ ಮಾತೆಯ ಋಣವ ತೀರಿಸಲು ಹೋರಾಡುತ್ತಿರುವವರು ನಮ್ಮ ದೇಶದ ಸೈನಿಕರು. ಚೈನಾ ಬಾಂಗ್ಲಾ ಪಾಕಿಸ್ತಾನ ಗಡಿಯಲ್ಲಿ ಹಿಮಾಲಯ ಪರ್ವತದ ಅಡಿಯಲ್ಲಿ ಆ ಚೈನಾ ಬಾಂಗ್ಲಾ ಪಾಕಿಸ್ತಾನ ಗಡಿಯಲ್ಲಿ ಹಿಮಾಲಯ ಪರ್ವತದ ಅಡಿಯಲ್ಲಿ ದೇಶದ ಸೇವೆಗೆ ಜೀವ ಮುಡಿಪಾಗಿ ಇಟ್ಟವರು. ಕೊರೆವ ಚಳಿಯಲಿ ಗುಡುಗು ಮಳೆಯಲಿ ಗಡಗಡ ಎನ್ನುವ ಗಡಿಯ ಸ್ಥಳದಲ್ಲಿ ಧೈರ್ಯಶಾಲಿ ಇವರು ನಮ್ಮ ದೇಶದ ಸೈನಿಕರು. ಧೈರ್ಯಶಾಲಿ ಇವರು ನಮ್ಮ ದೇಶದ ಸೈನಿಕರು. ಭಾರತ ಮಾತೆಯ ಋಣವ ತೀರಿಸಲು ಹೋರಾಡುತ್ತಿರುವವರು ನಮ್ಮ ದೇಶದ ಸೈನಿಕರು. ತಾಯಿ ತಂದೆ ಬಂಧು ಬಳಗವ ತೊರೆದು ದೇಶದ ಸೇವೆ ಮೊದಲೆಂದು ಬರೆದು ಆ ತಾಯಿ ತಂದೆ ಬಂಧು ಬಳಗವ ತೊರೆದು
ಈಕಿ ಊದ
ಸೋಮ ಸಾಕ್ಷಿ ಮತ್ತು
ಸಾಕ್ಷಿ ಇಲ್ಲ, ಭಾಷಣ ಮಾಡಿದ.
ರೇಖಾ ಮಂಜುನಾಥ್.
ನಮ್ಮ ದೇಶದ ಸೈನಿಕರು ಬಿಸಿಲು ಭೂಮಿಯಲ್ಲಿ, ಹಸಿರು ಕಾಡಿನಲ್ಲಿ, ಉಸಿರು ನಿಲ್ಲುವ ಭಯದ ಭೀತಿಯಲ್ಲಿ ಎದೆ ತಟ್ಟಿ ನಿಂತವರು ಕೆಲವರು ಹುತಾತ್ಮರಾಗಿಹರು. ಎದೆ ತಟ್ಟಿ ನಿಂತವರು ಕೆಲವರು ಹುತಾತ್ಮರಾಗಿಹರು. ಹಾ ಮಲ್ಲಿನಾಥ್ ಮಹಾರಾಜ್ ಕಿ ಜೈ! ವಿಶ್ವಜ್ಯೋತಿ ಮಲ್ಲಿನಾಥ್ ಮಹಾರಾಜ್ ಕಿ ಜೈ!
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.